ಇಂದಿನ ಯುವಕರು ಕ್ರೀಡೆಯಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದಿಂದ ಇರಲು ಸಾಧ್ಯ. ಗ್ರಾಮೀಣ ಪ್ರದೇಶದ ಕ್ರೀಡಾಪಟುಗಳು ಕಬಡ್ಡಿಯಲ್ಲಿ ಉತ್ತಮ ಸಾಧನೆ ಮಾಡುವ ಮೂಲಕ ರಾಜ್ಯ, ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳಾಗಿ ಹೊರಹೊಮ್ಮಬೇಕು ಎಂದು ಪುರಸಭೆ ಮಾಜಿ ಉಪಾಧ್ಯಕ್ಷ ಮಿಥುನ್ ಪಾಟೀಲ್ ಹೇಳಿದರು. ಸಮೀಪದ ನಿಡಗುಂದಿ ಗ್ರಾಮದಲ್ಲಿ ಶ್ರೀ ಭೀಮಾಂಬಿಕಾ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಭೀಮಾಂಬಿಕಾ ದೇವಿ ಸ್ಪೋರ್ಟ್ಸ್ ಕ್ಲಬ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರಪ್ರಥಮ ಬಾರಿಗೆ ನಿಡಗುಂದಿ ಪ್ರೋ ಕಬಡ್ಡಿ ವೈಭವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಯುವಕರು ಶಿಕ್ಷಣದ ಜೊತೆಗೆ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದರಿಂದ ಕ್ರೀಡೆಯಲ್ಲಿನ ಸಾಧನೆಯು ಉದ್ಯೋಗದಲ್ಲೂ ಅವಕಾಶ ದೊರೆಯಬಹುದು. ಗ್ರಾಮೀಣ ಭಾಗದಲ್ಲಿ ಕ್ರೀಡೆಗಳು ನಶಿಸಿ ಹೋಗುತ್ತಿವೆ. ಯುವಕರು ಕ್ರೀಡಾ ಚಟುವಟಿಕೆಗಳಲ್ಲಿ ಮುಂದಾಗಬೇಕು ಎಂದು ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಷಣ್ಮುಖಪ್ಪಜ್ಜ ಧರ್ಮರಮಠ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಅಂದಪ್ಪ ಬಿಚ್ಚೂರ್, ಎಸಿ ಪಾಟೀಲ್, ಗೀತಾ ಕುಕ್ನೂರ್, ಎಂಎಸ್ ಹೊಸ್ಮನಿ, ಶರಣಪ್ಪ ಬೆಟಗೇರಿ, ಮಂಜುಳಾ ಈರೇವುಡಿ ಅಧ್ಯಕ್ಷರು, ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಮಹಿಳಾ ಘಟಕ, ಅಕ್ಷಯ್ ಆ ಪಾಟೀಲ್, ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಬೆಂಗಳೂರು, ಎಸಿ ಪಾಟೀಲ್ ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹಾಲಕೇರಿ, ಅಂಬರೀಶ್ ಮೂಲಿಮನಿ ಪಿಡಿಒ ನಿಡಗುಂದಿ, ಶರಣಪ್ಪ ಮೇಣ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಿಡಗುಂದಿ, ಭೀಮಪ್ಪ ಅ ಕಂಬಳ್, ಅಂದಪ್ಪ ತಳವಾರ್, ಎಂಎಸ್ ಹೊಸ್ಮನಿ ಗ್ರಾಮ ಲೆಕ್ಕಾಧಿಕಾರಿ ನಿಡಗುಂದಿ, ಗೀತಾ ಫ ಕುಕ್ನೂರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಿಡಗುಂದ್, ಅಜಯ್ ಹೂಗಾರ್ ಇಂಜಿನಿಯರಿಂಗ್ ಎನ್ಆರ್ಐಜಿ, ಶರಣಪ್ಪ ಕು ಬೆಟಗೇರಿ, ವಿಸಿ ಪಾಟೀಲ್ ಅಧ್ಯಕ್ಷರು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹಾಲ್ಕೇರಿ, ಭೀಮಪ್ಪ ಕಂಬಳಿ, ಎಸ್ಕೆ ಸೂಡಿ, ಕಳಕಪ್ಪ ಹೊಬ್ಬನ್, ಶ್ರೀಮತಿ ಪಿಒ ಹಡಪದ್, ಅಂದಪ್ಪ ಚಲವಾದಿ, ವೀರಭದ್ರಪ್ಪ ಶರಣಪ್ಪ ಅಣಗೌಡ್ರ, ಬಸವರಾಜ್ ಮಾದರ್, ಪ್ರಕಾಶ್ ಕಂಪಣ್, ವೀರೇಶ್ ಅಂಗಡಿ, ಶಿವಪ್ಪ ಇಟಗಿ ಇದ್ದರು.